Fact number one, ಶನಿಗ್ರಹದ ಅತಿ ದೊಡ್ಡ ಚಂದ್ರನಾದ ಟೈಟಾನ್ ಮೇಲೆ ವಾತಾವರಣವು ತುಂಬ ದಟ್ಟವಾಗಿದೆ ಮತ್ತು ಗುರುತ್ವಾಕರ್ಷಣೆಯು ತುಂಬ ಕಡಿಮೆ ಇದೆ. ಅಲ್ಲಿ ನೀವು ನಿಮ್ಮ ಕೈಗಳಿಗೆ ರೆಕ್ಕೆಗಳನ್ನು ಕಟ್ಟಿಕೊಂಡರೆ ಒಬ್ಬ ಹಕ್ಕಿಯಂತೆ ಗಾಳಿಯಲ್ಲಿ ಸುಲಭವಾಗಿ ಹಾರಾಡಬಹುದು. ಫ್ಯಾಕ್ಟ್ ನಂಬರ್ ಟೂ, ಮನುಷ್ಯರಲ್ಲಿ ಕೆಲವರು ಎಡಗೈ ಅಭ್ಯಾಸ ಹೊಂದಿರುವಂತೆ ಗಿಳಿಗಳಲ್ಲೂ ಈ ಅಭ್ಯಾಸವಿರುತ್ತದೆ. ಹೆಚ್ಚಿನ ಗಿಳಿಗಳು ವಸ್ತುವನ್ನು ಹಿಡಿಯಲು ಅಥವಾ ಆಹಾರ ತಿನ್ನಲು ತಮ್ಮ ಎಡಗಾಲನ್ನೇ ಹೆಚ್ಚಾಗಿ ಬಳಸುತ್ತವೆ ಎಂದು ಸಂಶೋಧನೆಗಳು ತಿಳಿಸಿವೆ. ಫ್ಯಾಕ್ಟ್ ನಂಬರ್ ತ್ರೀ, ನಮಗೆ ಅಂಟಾರ್ಟಿಕಾ ಎಂದರೆ ಬರೀ ಮಂಜುಗಡ್ಡೆ ಮಾತ್ರ ಗೊತ್ತು. ಆದರೆ ಅಲ್ಲಿನ ಮೌಂಟ್ ಎರೆಬಸ್ ಎಂಬ ಜ್ವಾಲಾಮುಖಿಯು ನಿರಂತರವಾಗಿ ಸ್ಫೋಟಗೊಳ್ಳುತ್ತಿರುತ್ತದೆ. ವಿಶೇಷವೆಂದರೆ ಇದು ಲಾವಾದ ಜೊತೆಗೆ ಸಣ್ಣ ಪ್ರಮಾಣದ ಚಿನ್ನದ ಧೂಳನ್ನು ಗಾಳಿಯಲ್ಲಿ ಹೊರಹಾಕುತ್ತದೆ. ಫ್ಯಾಕ್ಟ್ ನಂಬರ್ ಫೋರ್, ಡಾಲ್ಫಿನ್ಗಳು ನಿದ್ರಿಸುವಾಗ ತಮ್ಮ ಮೆದುಳಿನ ಅರ್ಧ ಭಾಗವನ್ನು ಮಾತ್ರ ವಿಶ್ರಾಂತಿಯಲ್ಲಿ ಇಡುತ್ತವೆ. ಇನ್ನರ್ಧ ಭಾಗವು ಎಚ್ಚರವಾಗಿದ್ದು ಸಮುದ್ರದಲ್ಲಿನ ಅಪಾಯಗಳನ್ನು ಗಮನಿಸಲು ಮತ್ತು ಉಸಿರಾಡಲು ಒಂದು ಕಣ್ಣನ್ನು ತೆರೆದೇ ಇರುತ್ತವೆ. ಫ್ಯಾಕ್ಟ್ ನಂಬರ್ ಫೈವ್, ನಾವು ನೆಲದ ಮೇಲೆ ನಿಂತು ನೋಡಿದಾಗ ಮಳೆಬಿಲ್ಲು ಅರ್ಧ ವೃತ್ತದಂತೆ ಕಾಣುತ್ತದೆ. ಆದರೆ ನೀವು ವಿಮಾನದಲ್ಲಿ ಅಥವಾ ಎತ್ತರದ ಪರ್ವತದ ಮೇಲಿಂದ ನೋಡಿದರೆ ಮಳೆಬಿಲ್ಲು ಪೂರ್ಣ ವೃತ್ತಾಕಾರದಲ್ಲಿ ಇರುವುದನ್ನು ಗಮನಿಸಬಹುದು. ಫ್ಯಾಕ್ಟ್ ನಂಬರ್ ಸಿಕ್ಸ್, ಒಂದು ಸಣ್ಣ ಬಸವನ ಹುಳು ನೋಡಲು ಮೃದುವಾಗಿದ್ದರೂ ಅದರ ಬಾಯಲ್ಲಿ ಸುಮಾರು ಹನ್ನೆರಡರಿಂದ ಇಪ್ಪತ್ತೈದು ಸಾವಿರ ಸೂಕ್ಷ್ಮವಾದ ಹಲ್ಲುಗಳು ಇರುತ್ತವೆ. ಇವುಗಳನ್ನು ರಾಡುಲಾ ಎಂದು ಕರೆಯುತ್ತಾರೆ ಮತ್ತು ಇವು ಜಗತ್ತಿನ ಅತಿ ಗಟ್ಟಿಯಾದ ಜೈವಿಕ ವಸ್ತುಗಳಲ್ಲಿ ಒಂದಾಗಿವೆ. ಫ್ಯಾಕ್ಟ್ ನಂಬರ್ ಸೆವೆನ್, ನಮ್ಮ ದೇಹದಲ್ಲಿರುವ ಒಟ್ಟು ಜೀವಕೋಶಗಳ ಸಂಖ್ಯೆಗಿಂತ ನಮ್ಮ ದೇಹದ ಒಳಗೆ ಮತ್ತು ಮೇಲೆ ವಾಸಿಸುವ ಬ್ಯಾಕ್ಟೀರಿಯಾಗಳ ಸಂಖ್ಯೆಯೇ ಹೆಚ್ಚು. ತೂಕದ ಲೆಕ್ಕದಲ್ಲಿ ನಮ್ಮ ದೇಹದಲ್ಲಿ ಸುಮಾರು ಒಂದು ಪಾಯಿಂಟ್ ಐದರಿಂದ ಎರಡು ಕೆಜಿಯಷ್ಟು ತೂಕದ ಬ್ಯಾಕ್ಟೀರಿಯಾಗಳು ಇರುತ್ತವೆ. ಫ್ಯಾಕ್ಟ್ ನಂಬರ್ ಏಟ್, ವಿಶ್ವದಲ್ಲೇ ಅತಿ ಹೆಚ್ಚು ಚಾಕೊಲೇಟ್ ತಿನ್ನುವವರು ಸ್ವಿಟ್ಜರ್ಲೆಂಡ್ ದೇಶದವರು. ಸರಾಸರಿ ಒಬ್ಬ ವ್ಯಕ್ತಿ ಅಲ್ಲಿ ವರ್ಷಕ್ಕೆ ಸುಮಾರು ಹತ್ತು ಕೆಜಿಯಷ್ಟು ಚಾಕೊಲೇಟ್ ತಿನ್ನುತ್ತಾರೆ. ಫ್ಯಾಕ್ಟ್ ನಂಬರ್ ನೈನ್, ಮೆಕ್ಸಿಕೋದ ಪ್ಯೂಬ್ಲಾದಲ್ಲಿರುವ ಕ್ಯೂಕ್ಸೋಮೇಟ್ ಜಗತ್ತಿನ ಅತಿ ಸಣ್ಣ ಜ್ವಾಲಾಮುಖಿ ಎಂದು ಹೆಸರುವಾಸಿಯಾಗಿದೆ. ಇದರ ಎತ್ತರ ಕೇವಲ ನಲವತ್ಮೂರು ಅಡಿಗಳು. ಇದು ಈಗ ಸುಪ್ತವಾಗಿದ್ದು ಪ್ರವಾಸಿಗರು ಇದರ ಒಳಗಡೆ ಮೆಟ್ಟಿಲುಗಳ ಮೂಲಕ ಇಳಿದು ಹೋಗಬಹುದು.
Fact number ten. ಬಾಹ್ಯಾಕಾಶದ ನಿರ್ವಾತದಲ್ಲಿ ಒಂದೇ ರೀತಿಯ ಎರಡು ಲೋಹದ ತುಂಡುಗಳನ್ನು ಒಂದಕ್ಕೊಂದು ಸ್ಪರ್ಶಿಸಿದರೆ ಅವು ಶಾಶ್ವತವಾಗಿ ಅಂಟಿಕೊಳ್ಳುತ್ತವೆ. ಇದಕ್ಕೆ ಕೋಲ್ಡ್ ವೆಲ್ಡಿಂಗ್ ಎಂದು ಹೆಸರು. ಭೂಮಿಯ ಮೇಲೆ ಗಾಳಿ ಮತ್ತು ಆಮ್ಲಜನಕ ಇರುವುದರಿಂದ ಇದು ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.